ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಅನು. ಇವತ್ತು ಇವತ್ತಿನ ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಉಮುಚಿ ಗ್ರಾಮಕ್ಕೆ ಹೊಂಟೇವ್ರಿ. ಅಲ್ಲಿ ನಮ್ಮ ತಮ್ಮನ ಹೆಂಡ್ತಿದ ಸೀಮಂತ ಕಾರ್ಯ ಐತ್ರಿ, ಆ ಕಾರ್ಯಕ್ಕೆ ಹೊಂಟೇವಿ. ಇದು ನೋಡ್ರಿ, ಗದಗ ರೋಡ್ ಒಳಗಿರುವಂತಹ ರೈಲ್ವೆ ಬ್ರಿಡ್ಜ್ ರೀ ಇದು. ಈಗ ನಾವು ರೈಲ್ವೆ ಬ್ರಿಡ್ಜ್ ಕ್ರಾಸ್ ಮಾಡಾತ್ತೇವೆ ರೀ. ಇಲ್ಲಿಂದ ನಮ್ಮ ಪಯಣ ಮುಂದುವರ್ಸೋಣ್ರಿ. ನೋಡ್ರಿ, ನನ್ನ ಮಗ ವೀಡಿಯೋ ಮಾಡಾತನ, ನಾ ಗಾಡಿ ಹೊಡ್ಯಾತೇನೆ ರೀ. ಹಿಂದೆ ನಮ್ಮ ವೈನಿಯವ್ರು ಕುಂತಾರ. ನಮ್ಮ ವೈನಿಯವರು ಧಾರವಾಡದಿಂದ ಬಂದಿದ್ದಾರೆ ರೀ. ಅವರು ಕಾರ್ಯಕ್ರಮಕ್ಕೆ ಅವ್ರಿಗೆ ಕರೆದಿದ್ದರು ರೀ, ಫೋನ್ ಮಾಡಿದ್ರೆ ನಮ್ಮ ವೈನಿಯವರು ಬಂದರು, ನಾವು ಅವ್ರ ಕೂಡ ಹೊಂಟೇವಿ ರೀ. ಇದು ರಿಂಗ್ ರೋಡ್ ರೀ, ಇದು ಬೈಪಾಸ್ ಬೆಂಗಳೂರು ಬೆಂಗಳೂರು ರೋಡಿಗೆ ಟಚ್ ಆಗತ್ತೆ ರೀ ಇದು. ಮುಂದೆ ಈ ಕಡೆ ಕುಸುಗಲ್ಲು, ಗುಲ್ಬರ್ಗ, ಬಾಗಲಕೋಟೆ ಹೋಗೋ ರೋಡಿಗೆ ಟಚ್ ಆಗತ್ತೆ ರೀ. ಇದು ರಿಂಗ್ ರೋಡ್ ರೀ, ಕುಸುಗಲ್ ರೋಡಿಗೆ ಮತ್ತು ಬೆಂಗಳೂರು ರೋಡಿಗೆ ಲಿಂಕ್ ಐತ್ರಿ ಅದು. ಆಮೇಲೆ ಇದು ಇದು ರಿಂಗ್ ರೋಡ ರೀ. ಇದು ಗದಗ ಟು ಬೆಂಗಳೂರಿಗೆ ಹೋಗೋ ರೋಡ್ ರೀ ಇದು. ಗದಗ್ಲಿಂದ ಗದಗ ಬೈಪಾಸ್ ಮೇಲಿಂದ ಬೆಂಗಳೂರಿಗೆ, ಬೆಂಗಳೂರು ರೋಡಿಗೆ, ಪುಣೆ ಬೆಂಗಳೂರು ರೋಡಿಗೆ ರೀಚ್ ಆಗತ್ತೆ ರೀ ಇದು. ಮುಂದೆ ಮಂಟೂರು, ಆಮೇಲೆ ನ ಶಿರಗುಪ್ಪಿ ಇವೆಲ್ಲ ಕ್ರಾಸ್ ಮಾಡಿ ಬಂದಿಂದ ಇದು ನಲುಡಿ ಗ್ರಾಮ ರೀ. ನಲುಡಿ ಗ್ರಾಮದ ಲೆಫ್ಟ್ ಲೆಫ್ಟ್ ಸೈಡ್ ಈ ಕಡೆ ಒಳಗೆ ಹೋದ್ರೆ ಇದು ಮೃತ್ಯುಂಜಯ ಅಜ್ಜನವರ ಮಠಕ್ಕೆ ಹೋಗೋ ದಾರಿ ರೀ. ಇಲ್ಲಿಂದ ಐದು ಕಿಲೋಮೀಟ್ರ್ ರೀ ಒಳಗೆ ಅಜ್ಜಾರ ಮಠ ಇಲ್ಲಿಂದ ಬರತ್ತೆ ರೀ. ನಾವು ಅವ್ರ ದರ್ಶನ ಪಡ್ಕೊಂಡೇವ್ರಿ, ನಾವಿದ್ದಾಗ ಅವ್ರು ಇದ್ರು ರೀ. ಇಲ್ಲಿಂದ ಮುಂದೆ ಸ್ವಲ್ಪ ಮುಂದೆ ಬಂದಿಂದ ಬಸ್ ಸ್ಟ್ಯಾಂಡಿಂದ ಮುಂದೆ ಆದಿಂದ ಇದು ಲೆಫ್ಟ್ ರೈಟ್ ಸೈಡಿಗೆ ಇಲ್ಲಿಂದ ಐದು ಕಿಲೋಮೀಟ್ರ್ ಉಮುಚಿ ಗ್ರಾಮ ರೀ. ಇಲ್ಲಿ ನೋಡ್ರಿ, ನಮ್ಮ ಮಾವಾರ ಭೇಟಿ ಅದ ರೀ ನಮಗೆ, ಅಣ್ಣಿಗೇರಿ ಮಾವಾರು. ಇಲ್ಲಿ ನಮ್ಮ ಕೊಪ್ಪಳ ಮಾವಾರದು ಎಲ್ಲರೂ ಬಂದಾರಂತ್ರಿ ಕಾರ್ ಗಾಡಿ ಒಳಗೆ, ಅವ್ರನ್ನೂ ಮಾತಾಡ್ಸಣ್ರಿ.
ಅಲ್ಲಿ ಅಜ್ಜಾರ ಬರುತ್ಲೇನ ಇದನ್ ಮಾಡೋಣ.
ಕಾರ್ ಗಾಡಿ ನಿಂತೈತೆ ನೋಡ್ರಿ ಇಲ್ಲಿ ಮುಂದೆ.
ನಮಸ್ಕಾರ ರೀ, ಎಲ್ಲಾರು ಆರಾಮ್ ರೀ? ನಾನು
ಇವ್ರು ನಮ್ಮ ದೊಡ್ಡ ಮಾವಾರ ರೀ, ನಮ್ಮ ಅತ್ತೆಯವ್ರು ರೀ. ಅವ್ರು ನಮ್ಮ ಅಣ್ಣಿಗೇರಿ ಅತ್ತಿ ರೀ. ನಾವು ಮತ್ತು ಉಮುಚ್ಗಿ ಕಡೆಗೆ ಹೊಂಟೀವಿ ರೀ. ಇಷ್ಟೂರು ಸೇರಿಸಿ ಉಮುಚ್ಗಿಗೆ ರೀಚ್ ಆದ್ವಿ ರೀ ಈಗ. ಇದು ಉಮುಚ್ಗಿ ಗ್ರಾಮ ರೀ.
ಆರು ವರ್ಷ.
ಇದು ಉಮುಚ್ಗಿ ಬಸ್ ಸ್ಟ್ಯಾಂಡ್ ರೀ. ಇದು ನಮ್ಮ ಮನೆಯವರು ಹುಟ್ಟಿ ಬೆಳೆದು ಆಡ್ದಂತಹ ಊರು ರೀ ಇದು. ನಮ್ಮ ನಮ್ಮ ಅತ್ತೆಯವ್ರ ತವ್ರ ಮನೆ ರೀ ಇದು. ನಮ್ಮ ಮನೆಯವರು ಪ್ರೈಮರಿ ಸ್ಕೂಲು ಮತ್ತು ಹೈಸ್ಕೂಲು, ಕಾಲೇಜು ಎಲ್ಲ ಇದು ಊರಿನೊಳಗೆ ಕಲ್ತಾರೆ ರೀ. ಇಲ್ಲಿಂದನ ನೌಕರಿ ಪಡ್ಕೊಂಡು ಈಗ ದೇಶ ಸೇವೆಕ್ಕಾಗಿ ಜೆ ಸಿ ಮಠ ಒಳಗೆ ಡ್ಯೂಟಿ ಮಾಡಾತ್ತಾರ ರೀ. ನಮ್ಮ ಮದುವೆ ನಂತರ ನಾವಿಲ್ಲೇ ಆರು ವರ್ಷ ಜೀವನ ಮಾಡಿದೀವಿ ರೀ. ತದನಂತರ ನಾವು ಹುಬ್ಳಿ ಒಳಗೆ ಮನೆ ಹಾಕಿಸ್ಕೊಂಡು ಈಗ ನಾವು ಹುಬ್ಳಿಗೆ ಹೋಗಿ ಹನ್ನೆರಡು ವರ್ಷ ಆಯ್ತು ರೀ. ಇಲ್ಲಿ ಪೆಂಡಲ್ ಹಾಕ್ಯಾರ ರೀ. ಈ ಕಡೆ ಇನ್ನೊಂದು ರೂಟ್ ಐತಿ, ಆ ರೂಟ್ಲಿಂದ ಹೋಗೋಣ ರೀ ನಾವು.
ಇರಂಗ
ನಾವು ಬಂದು ರೀಚ್ ಆದ್ವಿ ರೀ. ಎಲ್ಲರೂ ಬಂದಾರ ಅನ್ನಿಸ್ತೈತೆ ರೀ ಕಾರ್ಯಕ್ರಮಕ್ಕೆ. ಇಲ್ಲಿ ನಾವು ಬರ್ ಬರೋಷ್ಟೊತ್ತಿಗೆ ಅಂತಂದ್ರೆ ಉಡಿದೆಲ್ಲ ಸಜ್ಜು ಮಾಡಾತಿದ್ರಿ. ಒಳಗೆ ನಮ್ಮ ಚಿಗವರು, ನಮ್ಮ ಅತ್ತೆಯವರು ಎಲ್ಲರೂ ಸೇರಿ ಒಳಗೆ ಉಡಿ ತುಂಬಿದ್ರಿ. ಈಗ ಆಕಿಗೆ ಎರೆದು ಈಗೂ ಸುರ್ಗಿ ಹಾಕ್ತಾರೆ. ಈಗೂ ಸುರ್ಗಿ ನೀರು ಸುತ್ತ ಸುತ್ತಿ ಅವ್ರಿಗೆ ನೀರು ಹಾಕಿ ಅರ್ಶಿಣದು ಎಲ್ಲ ಹಚ್ಚಿ ನೇಮ ಮಾಡ್ತಾರೆ ರೀ. ಮಾಡಿ ಆಮೇಲೆ ಉಡಿ ತುಂಬಿ ಈಗ ಈಗ ನೋಡ್ರಿ ನಮ್ಮ ನಮ್ಮ ಚಿಗವಾರದು ಎಲ್ಲರೂ ಕುಂತ್ಕೊಂಡು ಸೋಬಾನೆ ಪದ ಹಾಡಾತ್ತಾರ ರೀ. ನಮ್ಮ ಶಾಂತ ಚಿಗವಾರ, ಆಮೇಲೆ ನಮ್ಮ ನೀಲವ್ ಚಿಗವಾರ, ಇವು ಎಲ್ಲ ಸೋಬಾನೆ ಪದ ಹಳ್ಳಿ ಒಳಗೆ ಕೇಳಕ್ಕೆ ಭಾಳ ಚಂದ ರೀ ಇವು. ಯಾಕಂದ್ರೆ ಸಿಟಿ ಒಳಗೆ ಎಲ್ಲರೂ ಡಿ ಜೆ ಹಚ್ಚಿ ಆ ಸಾಂಗ್ ಈ ಸಾಂಗ್ ಅಂತೇಳಿ ಹಚ್ಕೊಂಡು ಕುಂದಿರ್ತಾರೆ ರೀ. ಆದ್ರೆ ಹಳ್ಳಿ ಒಳಗೆ ಹಂಗಲ್ಲ ರೀ. ಸೋಬಾನೆ ಪದ ಇದ್ರನ ಅದು ಕಾರ್ಯಕ್ಕೊಂದು ಕಳ ಅಂತೇಳಿ ತಿಳ್ಕೊತಾರೆ ರೀ. ಇಲ್ಲೇ ಕುಬ್ಸಕ್ಕೆ ಇದು ಸೋಬಾನೆ ಪದನ ಹಾಡಾತ್ತಾರ ರೀ ಅವರು. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಇಲ್ಲಿ ಸೋಬಾನೆ ಪದಗಳು ಇರ್ತಾವೆ ರೀ. ತೊಟ್ಲಕ್ಕೆ ಹಾಕೋದ್ರೊಳಗೆ, ಸೀಮಂತಕ್ಕೆ, ಆಮೇಲೆ ಮ್ಯಾಚೂರ್ಡ್ ಆದ್ರೆ ಎಲ್ಲದಕ್ಕೂ ರೀ. ಇಲ್ಲಿ ನೋಡ್ರಿ, ನಾವು ಅಕ್ಕ ತಂಗಿಯರು ಇಷ್ಟೂರು ಆರತಿ ಮಾಡಾಕತ್ತೇವೆ ರೀ. ಇಲ್ಲೇ ಇವರೆಲ್ಲರೂ ನಮ್ಮ ಮಾವ, ನಮ್ಮ ನಮ್ಮ ಮನೆಯವ್ರ ಸೋದರ ಸೋದರ ಮಾವನ ಮಕ್ಕಳು ರೀ ಇವರೆಲ್ಲರೂ. ನಾವೆಲ್ಲ ಅಕ್ಕ ತಂಗಿಯರು ಭಾಳ ಜನ ಇದ್ದೇವೆ ರೀ. ಎಲ್ಲರೂ ನಾವೀಗ ಅರ್ ಅರ್ಶಿನ ಕುಂಕುಮ ಹಚ್ಚಿ ಆರತಿ ಮಾಡಾತ್ತೇವೆ ರೀ. ಈ ಕಡೆ ಈಕಿ ನಮ್ಮ ಕಾ ದೊ ಕಾಕನ ಮಗಳು ರೀ. ನೋಡ್ರಿ, ನನ್ನ ಮಗ ವೀಡಿಯೋ ಮಾಡಾತಾನ. ನಾವೆಲ್ಲರೂ ಆರತಿ ಮಾಡೋದನ್ನು ಫೋಟೋ ವೀಡಿಯೋ ತೆಗ್ಯಾತಿದ್ದಾರೆ.
ವಿಡಿಯೋ ಮಾಡಕ್.
ಇಲ್ಲಿ ನಮ್ಮ ಮಾವರ್ನ ಆರತಿ ಮಾಡಾತ್ತಾರ ರೀ. ನಮ್ಮ ಅಕ್ಕ ನಮ್ಮ ಮಾವರು ಫೋಟೋ ಫೋಟೋ ತೆಗ್ಯಾಕೆ ನಿಂತು ನಿಂದ್ರಿಸಿದ್ರಿ ಅವ್ರನ್ನ. ಆ ಕಡೆ ನಮ್ಮ ದೊಡ್ಡ ಅಕ್ಕ, ನಮ್ಮ ದೊಡ್ಡ ಮಾವ ರೀ. ಈ ಕಡೆನೂ ಇವರು ನಮ್ಮ ಮಾವರು, ನಮ್ಮ ಅಕ್ಕ ರೀ. ಈ ಹುಡುಗಿ ನಮ್ಮ ನಾ ಈಗೇನು ಸೀಮಂತ ಕಾರ್ಯ ಆಗತೈತಲ್ಲ ರೀ, ಆಕಿ ಮ ತಂಗಿ ರೀ ಈಕಿ. ಇಲ್ಲಿ ನೋಡ್ರಿ, ಇಲ್ಲಿ ಇವರಿಬ್ರು ಕನಕನ ಕಿಂಡಿ ಒಳಗಿಂದ ಬಂದು ಹೆಂಗೆ ಫೋಟೋ ಫೋಸ್ ಕೊಡ್ತಾರೆ ನೋಡ್ರಿ ಇವರಿಬ್ರು. ಸರಿ, ಇವೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಇನ್ನು ಹುಬ್ಬಳ್ಳಿ ಕಡೆಗೆ ಹೋಗೋಣ ರೀ.
ನೋಡ್ರಿ ಇಲ್ಲಿ ಈ ಹುಡುಗ ಕಡ್ಲಿ ಗಿಡ ಕೇಳಾಕತ್ತಾನ್ರಿ, ಕಡ್ಲಿ ಕಾಳ ಬಂದಾನ್ರಿ. ಇಲ್ಲಿ ಈ ಹುಡುಗ ನೋಡ್ರಿ, ಕಡ್ಲಿ ಕಾಳ ರೀ ಇವ. ಕಡ್ಲಿ ಕಾಳು ಮಾಡಾತ ನೋಡ್ರಿ, ಇಲ್ಲಿ ಓಡ್ ಹೊಂಟ ನಾವ್ ಹಿಡ್ರನ್ನ. ಹಂಗ್ಯಾಕದ ಮಾರಿ.
ಅನ್ಸಲ್ತ್ ಬೇನ ಅಷ್ಟರ್ದೇನಂತಿಲ್ಲ.
ಕಡ್ಲಿ ಕಾಳ ಸಿಕ್ಕಾಕೊಂಡಾರಿ.
ನಾವೀಗ ಹುಬ್ಬಳ್ಳಿ ಕಡೆ ಬರಂದ್ವಿ ರೀ. ಇದು ರೈಲ್ವೆ ಸೌಧ ರೀ, ಹುಬ್ಬಳ್ಳಿ ರೈಲ್ವೆ ಸೌಧ. ನಮ್ಮ ಇಡೀ ವಿಶ್ವದೊಳಗೆ ಅತೀ ಉದ್ದವಾಗಿರುವಂಥ ರೈಲ್ವೆ ರೀ. ಒಂದು ಸುಮಾರು ಒಂದು ಕಿಲೋಮೀಟ್ರ್ ಉದ್ದ ಐತ್ರಿ ನಮ್ಮ ರೈಲ್ವೆ ಸ್ಟೇಷನ್. ನಮ್ಮ ರೈಲ್ವೆ ಸ್ಟೇಷನ್ನದ್ದು ರೈಲ್ವೆ ಸೌಧ ರೀ ಇದು.
ನೋಡ್ರಿ ಇಲ್ಲೇ ಸೋದ.
ಹಳೆ ಮಾಡಲ್ ರೇವ್ಲಿ ಅಲ್ಲ.
ನಿಮಗೆಲ್ಲರಿಗೂ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಇದು ನನ್ನ ಚಾನಲಿಗೆ ಅಪ್ಲೋಡ್ ಮಾಡ್ತಾ ಇರೋದು ಮೊದಲನೇ ವ್ಲಾಗ್ ರೀ. ಈ ವ್ಲಾಗ್ ಒಳಗೆ ಏನಾದರೂ ಮಿಸ್ಟೇಕ್ ಇದ್ರೆ, ಆಮೇಲೆ ನೀವೇನಾದರೂ ನನಗೆ ಒಳ್ಳೆ ಸಜೆಷನ್ ಕೊಡೋಂಗಿತ್ತಂತಂದ್ರೆ ನನಗೆ ಅದನ್ನು ನೀವು ಹೇಳ್ಬೋದು ರೀ. ನಾ ಅದನ್ನು ಸರಿಪಡಿಸ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಯಾವುದೇ ಮಿಸ್ಟೇಕ್ ಇರಲಿ ರೀ, ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾ ಅದನ್ನೆಲ್ಲನೂ ಸರಿ ಮಾಡ್ಕೊತೀನಿ ರೀ. ಆಮೇಲೆ ಇದನ್ನು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು. Thank you.